ಇದು ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರ ಪ್ರತಿನಿಧಿಸುವ ಕ್ಷೇತ್ರ. ಹಲವಾರು ಅಕ್ರಮ ದಂಧೆಗಳಿಗೆ ಕಡಿವಾಣ ಹಾಕಲಾಗಿದೆ ಎನ್ನುವ ಸಚಿವರು ತಮ್ಮ ಜಿಲ್ಲೆಯಲ್ಲೇ, ಅದು ತಮ್ಮ ಕ್ಷೇತ್ರದಲ್ಲಿ ಎಗ್ಗಿಲ್ಲದ ಅಕ್ರಮ ಸರಾಯಿ ನಡೀತಿದೆ ಎಂಬ ಆರೋಪಕ್ಕೆ ಈಗ ಉತ್ತರ ಕೊಡಬೇಕಾಗಿದೆ. ಈ ಅಕ್ರಮ ಸರಾಯಿ ದಂಧೆಗೆ ಕಡಿವಾಣ ಹಾಕಬೇಕು ಅಂತ ಸ್ವತಃ ಮಹಿಳೆಯರೇ ಬೀದಿಗಿಳಿದಿದ್ದಾರೆ. ಧಾರವಾಡ ಜಿಲ್ಲೆಯ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿದ್ದಾರೆ. ಸಚಿವ ಸಂತೋಷ್ ಲಾಡ್ ಅವರ ಕ್ಷೇತ್ರದಲ್ಲಿ ಸರಾಯಿ ದಂಧೆ ಎಗ್ಗಿಲ್ಲದೆ ನಡೀತಿದೆ ಎನ್ನುವುದು ಮಹಿಳೆಯರ ಆರೋಪ ಆಗಿದೆ. ಆದ್ದರಿಂದ ಈಗ ಈ ಇಡೀ ವ್ಯವಸ್ಥೆ ಸ್ವತಃ ಸಂತೋಷ್ ಲಾಡ್ ಅವರ ಆಡಳಿತದ ವ್ಯವಸ್ಥೆ ವಿರುದ್ಧ ತಿರುಗಿದೆ. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಗಳಗಿ ಹುಲಕೊಪ್ಪ, ದಾಸ್ತಿಕೊಪ್ಪ ಸೇರಿದಂತೆ ಅನೇಕ ಗ್ರಾಮಗಳಲ್ಲಿ ಪಾನ್ ಶಾಪ್, ಕಿರಾಣಿ ಅಂಗಡಿಗಳಲ್ಲಿ ಎಗ್ಗಿಲ್ಲದೆ ಅಕ್ರಮ ಸರಾಯಿಯನ್ನು ಮಾರಾಟ ಮಾಡಲಾಗುತ್ತಿದೆ. ಇದರಿಂದಾಗಿ ನಮ್ಮ ಮಕ್ಕಳು, ಗಂಡಂದಿರು ಹಾದಿ ತಪ್ತಾ ಇದ್ದಾರೆ. ಅವರ ಆರೋಗ್ಯ ಮತ್ತು ನಮ್ಮ ಆರ್ಥಿಕ ವ್ಯವಸ್ಥೆ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತಿದೆ ಎಂದು ನೊಂದ ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆದ್ದರಿಂದ ಇಂಥ ಹಲವಾರು ಅಕ್ರಮಗಳಿಗೆ ಸಾಕಷ್ಟು ರೀತಿಯ ಧ್ವನಿ ಎತ್ತಕ್ಕಂಥ ಸಂತೋಷ್ ಲಾಡ್ ಕಡಿವಾಣ ಹಾಕ್ತಾರ ಎಂಬುದನ್ನು ನೋಡಬೇಕಾಗಿದೆ.
ಜಿಲ್ಲೆಯಾದ್ಯಂತ ಮದ್ಯ ಮಾರಾಟ ನಿಷೇಧ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಜಿಲ್ಲೆಯಾದ್ಯಂತ ಮದ್ಯ ನಿಷೇಧ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು. ಮಹಿಳಾ ಗ್ರಾಮ ಸಭೆಗೆ ನಿರ್ಧಾರ. ಮಹಿಳಾ ಗ್ರಾಮ ಸಭೆಗಳಿಗೆ, ಮಹಿಳಾ ಗ್ರಾಮ ಸಭೆಗಳಿಗೆ ನಿರ್ಧಾರ.
ಗಳಗಿ ಲುಕಪ್ರಿ.
ಹಾಂ ರೀ.
ನಾವು ರೈತ ಸಂಘದ ಹೋರಾಟ.
ಅಲ್ಲ, ಇಲ್ರಿ, ಏನು ಸಮಸ್ಯೆ ಆಗೈತೆ ರೀ?
ಹೇಳ್ತೇನೆ ರೀ. ಏನ್ರಿ, ನಮ್ಮ ಗ್ರಾಮೀಣ ಒಳಗೆ ಸೆರೆದ ಅಂಗಡಿಗಳೂ ಅದಾವ, ಕುಲ್ಲಾನು ಮಾರ್ತಾರ. ಅದರಿಂದ ಎಲ್ಲ ಸಣ್ಣ ಮಕ್ಕಳು ಇದು ಅದರಿಂದ ಭಾಳ ಆತಾರ. ಮತ್ತು ಈಗ ನಮ್ಮ ಸಂತೋಷ ಲಾಡೋರು ಇದು ಅದಾರ, ಅವರ ಸೆರೆ ಕೊಡಬಾರ್ದು ಅಂಗಡಿ ಅಂತೇಳಿ ಅವರು ಭಾಳ ಸರಿಗೆ ಅಂದ್ರೆ ಮೊದಲು ಇವರು ಅಧಿಕಾರದಾಗ ಇಲ್ದಾಗ ಯಾವ ಹಳ್ಳಿಯಾಗು ಕಲಘಟಗಿ ಆಗತ್ತು, ಯಾವ ಹಳ್ಳಿ ಆಗತ್ತು, ಗ್ರಾಮದಾಗ ಮಾರಬಾರ್ದು ಅಂತಂದ್ರಿ. ಅವರು ಈಗ ಅಧಿಕಾರದಾಗ ಅದಾರ, ಅಲ್ಲೆಲ್ಲೇ ಸೆರೆದ ಅಂಗಡಿ ಅದಾವ. ಅದಕ್ಕೆ ಯಾವ ಗ್ರಾಮದಾಗ ಸೆರೆದ ಅಂಗಡಿ ಲೈಸೆನ್ಸ್ ಕೊಟ್ಟಾರ, ಅವ್ನ ತಾಬಡ್ತೋಡುವಾಗಿ ಅವನ ರದ್ದನ್ನು ಜಪ್ತಿ ಮಾಡ್ಬೇಕು ಇವ್ರು.
ಹಾಂ ರೀ.
ಅವ್ರಿಗೆ ಪವರ್ಸ್ ಐತೆ ಅವ್ರಿಗೆ, ತುಡುಗ್ಲ ಮಾರವ್ರಿಗೆ ಹಿಡಿಯೋಕೈತಿ. ಲೈಸೆನ್ಸ್ ಒಂದೊಂದು ಗ್ರಾಮದಾಗ ಕೊಟ್ಟಾರ, ಅವನು ರದ್ದು ಪಡಿಸ್ಬೇಕು. ಇಲ್ರಿ, ಅವ್ನು ಮೊದಲು ಅದ್ರ ಸಂಬಂಧ ಬಂದಿವಿ, ಅವ್ರಿಗೂ ಹಿಡಿಬೇಕ. ಅದ್ರ ಬಗ್ಗೆನ ನಮ್ಮದು ಭಾಳ ಹೋರಾಟ ಐತ್ರಿ. ಅದ್ರ ಸಂಬಂಧ DC ಅವ್ರು ಕೊಟ್ಟೇವಿ, ಎಲ್ಲ ಕೊಟ್ಟೇವಿ ನಾವು, ಎಲ್ಲ ಅದನ್ನ ಬಂದು ಮಾಡ್ಸೇವಿ. ಆ ಅಕ್ರಮ ಅನ್ನೋದನ್ನ ನಾವು ಅದನ್ನ ಹೇಳಿಲ್ಲ. ಈಗ ಅವ್ರಿಗೆ ಗೊತ್ತಾಕೈತಿ, ಅವ್ರಿಗೆ ಹೇಳಿ ತಕರಾರು ಅರ್ಜಿ ಕೊಟ್ಟಿದ್ವಿ ನಾವು, ಸೆರೆದ ಅಂಗಡಿಗಳು ಬಂದ್ ಮಾಡ್ಸ್ರಿ, ಇದಾಗ್ತೈತಿ ನಮಗಂತೇಳಿ. ಏನ್ರಿ, ಮತ್ತೆ ನಮ್ಮಲ್ಲಿ ಗಳಗಿ ಕೊಪ್ಪಾಗ ಸೆರೆದ ಅಂಗಡಿ ಇರಾಕಿಲ್ಲ, ಮತ್ತು ಲೈಸೆನ್ಸ್ ಬರಲ್ಲ, ಮತ್ತೆ ಚಾಲು ಆಗೈತಿ. ಏನ್ರ ಅದ್ರ ಸಂಬಂಧ ನಾವು ಅರ್ಜಿ ಕೊಟ್ಟೇನಿ, ರದ್ದು.
ಪಡಿಸಿದ್ವಿ. ರದ್ದು ಪಡಿಸಿದ ಅದ್ರ ಮ್ಯಾಗ ಇವ್ರು ಅಂಗಡಿ ಕೊಟ್ಟ ಮ್ಯಾಗ ಮತ್ತೆ ಚಾಲು ಆಗೈತಿ. ಅದು ಯಾವ ಗ್ರಾಮದಾಗೂ ದಯವಿಟ್ಟು ನಮಗೆ ಸೆರೆ ಅಂಗಡಿ ಬೇಡ. ಯಾಕೆ ಅದರಿಂದ ಹೆಣ್ಣು ಮಕ್ಕಳು ಭಾಳ ಹಾಳಾಗತ್ತಾರ, ಏನು ಗಂಡು ಮಕ್ಕಳು ಹಾಳಾಗತ್ತಾರ. ಅವ್ರಿಗೆ ಹಿಂಗಾಗಿ ಒಂದು ಕನ್ಯಾನು ಸಿಗುವಲ್ತು ಏನ್ರಿ ಪರಿಸ್ಥಿತಿ. ಅದರಿಂದ ಊಟದ ಉಪವಾಸ ಬೀಳುವಂಥ ಪ್ರಸಂಗ ಬಂದೈತಿ, ತಿಳಿತೇನ್ರಿ?
ಸರಿ ಸರ್, ಸರಿ.
ಈಗ ನಮ್ಮದೇನು ಸೇರದ ಅಂಗಡಿಗಳು.